ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ಹೊಸ ಹಣ. ಮತ್ತೆ
ನಾನಿವತ್ತು ಅಜ್ಜಿ ಮನೆಯಲ್ಲಿದ್ದೇನೆ. ಹಾ, ಹೇಳು.
ಇದಿಷ್ಟು ಪ್ರಾಕ್ಟೀಸ್ ಸೆಷನ್ ಆಯ್ತು ಈಗ ನನ್ನ ಅಳಿಯಂದು. ಈಗ ಆಕ್ಚುಯಲ್ ವ್ಲಾಗ್ ಶುರು ಶುರು.
ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನ. ಮತ್ತೆ ನಂದ ಕಶ್ಯಪ್.
ನಿನ್ನ ಹೆಸರು ಹೆಂಗೆ?
ನಂದನ ಕಶ್ಯಪ್. ಇವನು ನನ್ನ ಸೋದರ ಅಳಿಯ. ಸುಮಾರು ವ್ಲಾಗಲ್ಲೆಲ್ಲ ನೋಡಿರ್ತೀರ. ಈಗ ದೊಡ್ಡಾಗಿದ್ದಾನೆ, UKG ಅವನು. ಮತ್ತೆ ಅವನು ದೊಡ್ಡ ಫ್ಯಾನ್ ಆಯ್ತಾ. ಅವನು ಇಲ್ಲಿಗೆ ಬಂದಿದ್ದಾನೆ. ಬಂದು ಮನೇಲಿ ಹೇಳುದು, ಅಲ್ಲಿ ಅವನ ಮನೇಲಿರುವಾಗ, ಅತ್ತೆ ಈ ಸಲ ಬಂದಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡುದು ಅಂತ. ನಿನ್ನೆ ಶುರು ಮಾಡ್ಬೇಕಿತ್ತು ವ್ಲಾಗ್ ಲೆಕ್ಕದಲ್ಲಿ ನಾವು.
ನಿನ್ನೆ ಶುರು ಮಾಡಿ ಇವತ್ತು ಶುರು ಆಯ್ತು ಅಷ್ಟೇ.
ಪೋಸ್ಟ್ಪೋನ್ ಆಗಿ ಆಗಿ ಅದು ಇವತ್ತಿಗೆ ಬಂದಿದೆ. ಮತ್ತೆ
ನೀ ಎಲ್ಲಿಗೆ ಬಂದದೀಗ?
ಅಜ್ಜಿ ಮನೆ.
ಅಲ್ಲಿ ನೋಡಿಕೊಂಡು.
ಇದು ಅಜ್ಜಿ ಮನೆ ಯಾವುದು? MACHIMALE ಅಜ್ಜಿ ಮನೆ.
MACHIMALE.
ನಿನ್ನ ಮನೆ?
ಮುಂದೆ.
ಅವನ ಮನೆ ಮುಂಡುಗಾರು, ಅಜ್ಜಿ ಮನೆ MACHIMALE. ಯಾವ ಕ್ಲಾಸು?
UKG.
ಯಾವ ಶಾಲೆ?
ಪ್ರಗತಿ ಕಾಣಿಯೂರು.
ಪ್ರಗತಿ ಕಾಣಿಯೂರು ಶಾಲೆಗೆ ಹೋಗುದು.
ಇದ್ಯಾರು?
ಇದು ಭುವನ.
ಭುವನ ಅವನ ಅತ್ತಿಗೆ. ಆಯ್ತಾ? ಈಗ ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಇಲ್ಲಿ ಆಟದ ಗೌಜಿ ಎಷ್ಟರ ಮಟ್ಟಿಗೆ ಉಂಟು ಅಂತ ಹೇಳಿದ್ರೆ, ನಮ್ಮ ಟಿಪಾಯನ್ನ ತಂದು ಅದಕ್ಕೆ ಇಂಥ ಶೀಟನ್ನೆಲ್ಲ ಅಡ್ಡ ಇಟ್ಟು ಇಲ್ಲಿ ಕೂತ್ಕೊಳ್ಳುದಂತೆ. ಈ ಹುಡುಗರ ಆಟವೇ ಬೇರೆ, ಹುಡುಗಿಯರದ್ದೊಂದು ನಮೂನೆ ಆಟವೇ ಬೇರೆ. ಇವರ ಉಪದ್ರಕ್ಕೆ ಉಂಟಲ್ಲ, ಇವರ ಮೇಲೊಂದು ಗಮನ ಇಟ್ಟುಕೊಳ್ಳದಿದ್ರೆ.
ಬಳ್ಳಿಬೇಕು ಕಟ್ಲಿಕ್ಕೆ.
ಮೆಟ್ಟಿಡ. ಈಗ ತಿಂಡಿ ತಿಂದಾಯ್ತಾ?
ಆಯ್ತು.
ಎಂತ ತಿಂಡಿ?
ಮಸಾಲೆ ದೋಸೆ.
ಮಸಾಲೆ ದೋಸೆ. ಮಸಾಲೆ ದೋಸೆ ಅಳಿಯ ಎಷ್ಟು ತಿಂದಿದೆ?
ಎರಡು.
ಅವ ಮಗ
ಒಂದು.
ಒಂದು. ಅವನು ಒಂದು ತಿನ್ನುವುದೇ ಕಷ್ಟದಲ್ಲಿ ಎರಡನೇದಕ್ಕೆ ಹೋಗ್ಲಿಕ್ಕೆ. ಇವತ್ತು ಬೆಳಗ್ಗೆ ತಿಂಡಿಗೆ ಮಸಾಲೆ ದೋಸೆ. ಮಸಾಲೆ ದೋಸೆಗೆ ಅದೊಂದು ಮಸಾಲೆ ಕೆಂಪು ಚಟ್ನಿ ಬರ್ತದಲ್ಲ, ಸೂಪರಾಗಿ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಫಸ್ಟಿಗೆ ನೀರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕ ಕುಂಟೆ ಮೆಣಸನ್ನು ನೆನೆಸಿಟ್ಟುಕೊಳ್ಳೋದು. 5 ನಿಮಿಷ ನೆನೆಸಿಟ್ಟುಕೊಂಡಾದ ನಂತರ ಆ ಕುಂಟೆ ಮೆಣಸನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋದು. ಅದರ ಜೊತೆಗೆ 3 ಅಥವಾ 4 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳೋದು. ಸ್ವಲ್ಪವೇ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಳ್ಳೋದು. ನಂತರ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಳೋದು. ಇಲ್ಲಿ ನೋಡಿ, ಈ ಥರ ಪೇಸ್ಟ್ ಮಾಡಿಕೊಳ್ಳೋದು. ನಂತರ ದೋಸೆ ಎರ್ದ ಕೂಡಲೇ ಅದಕ್ಕೆ ಕೆಂಪು ಚಟ್ನಿಯನ್ನು ಸವರಿಕೊಳ್ಳೋದು. ಕೆಂಪು ಚಟ್ನಿ ಸವರಿ ಆದ ನಂತರ ಮುಚ್ಚಳವನ್ನು ಮುಚ್ಚಿಕೊಳ್ಳೋದು ದೋಸೆಗೆ.
ಹೆಂಗೈದು ಮಸಾಲೆ ದೋಸೆ? ಹೆಂಗೈದಳಿಯ?
ಸೂಪರ್.
ಬಾರ್ಗವಂಗೆ ಸೂಪರ್ ಆಯ್ತಾ?
ನಂಗದು ಸೂಪರ್ ಅದು.
ನಂದಂಗೆ ಬಳಸಕ ಇನ್ನೊಂದು. ಅಮ್ಮ ಇಲ್ಲಿರಲಿ.
ಪುಟ್ಟಕ್ಕಂಗೆ ದೋಸೆ ಹೆಂಗೈದು ಮಗಳ? super ಆಯ್ತಾ? ನಮ್ಮದಿಲ್ಲಿ ಕೊಸರಾಯಣ ಆಗ್ತಾ ಉಂಟು. ಯಾಕೆಂತ ಹೇಳಿದ್ರೆ ಇಲ್ಲಿ ನನ್ನ ಅತ್ತೆ ಕಾಯಿ ಕೆರಿತಾ ಇದ್ದಾರೆ. ಕಾಯಿ ತಿನ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಇವಳ ಸಮಸ್ಯೆ ಈಗ. ಯಾಕೆ ತಿನ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ, ಆಕ್ಚುಲಿ ಇವತ್ತು ಅಕ್ಕಿ ಪಾಯಸ ಮಾಡುದಾಯ್ತಾ, ಬೆಲ್ಲ ಹಾಕಿ ಕಾಯಿ ಹಾಲು ಹಾಕಿ ಅಕ್ಕಿ ಪಾಯಸ ಮಾಡುದು. ಅದು ದೇವರಿಗೆ ನೈವೇದ್ಯ ಮಾಡ್ಲಿಕ್ಕೆ ಉಂಟು. ಹಾಗಾಗಿ ಕಾಯನ್ನು ತಿನ್ಲಿಕ್ಕೆ ಬಿಡ್ತಾ ಇಲ್ಲ ಅವಳಿಗೆ. ಹಾಗೆ ಅವಳ ಸಮಸ್ಯೆ ಈಗ. ಇದು ಮಕ್ಕಳ ಬೇಡಿಕೆಯ ಮೇರೆಗೆ. ಈಗ ಲಾಸ್ಟ್ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗಬಹುದು, ನನ್ನ ಮಗನಿಗೆ ಪಾಯಸ ಬೇಕು ಅಂತ ಆಗಿತ್ತು, ಶುಕ್ರವಾರ ಪೂಜೆ ಎಲ್ಲ. ಆಮೇಲೆ ಅಳಿಯನಿಗೆ ಬೇಕು ಅಂತ ಇತ್ತು. ಹಾಗಾಗಿ ಅತ್ತೆ ಇವತ್ತು ಪಾಯಸ ಮಾಡ್ತಾ ಇದ್ದಾರೆ. ಲಾಭ ಆದದ್ದು ಮಾತ್ರ ನನಗೆ ಆಯ್ತಾ. ಸ್ವೀಟ್ ತಿನ್ನುವ ಮರಳು ಶುರುವಾಗಿದೆ ನನಗೆ ಇತ್ತೀಚೆಗೆ. ಇವಳ ಡೆಲಿವರಿ ಆದ ನಂತರ ಎಸ್ಪೆಷಲಿ ಸ್ವೀಟ್ ಅಂತ ಹೇಳಿದ್ರೆ ಎಷ್ಟು ಎಂತಾದ್ರೂ ಸರಿ ಸ್ವೀಟ್ ಅಂತ ಹೇಳಿದ್ರೆ ಅಷ್ಟು ಇಷ್ಟ. ನನಗೂ ಪಾಯಸ ಮಾಡುವಂತ ಇತ್ತು. ಮತ್ತೆ ಎಂತ ಸುಮಾರು ಬಗೆ ಆಗಿದೆ, ಇನ್ನು ಪಾಯಸ ಮಾಡಿದ್ರೆ ಯಾರು ತಿಂತಾರೆ ಅಂತೆಲ್ಲ ತಲೆಗೆ ಬಂದಿತ್ತು. ಹಾಗೆ ನಾನು ಉಸ್ಕುಡ ಮೆತ್ತಿರ್ಲಿಲ್ಲ. ಅದು ಮಕ್ಕಳ ರೂಪದಲ್ಲಿ ನನಗೆ ಸಹ ತಿನ್ನುವ ಯೋಗ ಸಿಕ್ಕಿತ್ತು, ಶನಿವಾರ ಆದ್ರೆ ಶನಿವಾರ ಅಂತ.
ಇಬ್ಬರ ಜಗಳ ಮೂರನೇ ಅವನಿಗೆ ಆದಾಯ.
ಅದನ್ನೆಲ್ಲ ನನಗೆ ಹೇಳಿಕೊಟ್ಟದ್ದು ಅತ್ತೆ. ಆ ಪಾಯಸ ಮಾಡಿಕೊಂಡ ಸರಿ ಸರಿ ನಾನು ರೆಡಿ ಅಂತ ಮೊದಲು ಹೇಳಿಬಿಟ್ಟಿದ್ದೆ. ಯಾಕೆ ನನಗೆ ಸಹ ಸಿಗ್ತದಲ್ಲ, ಅವರು ಸ್ವಲ್ಪ ಸ್ವಲ್ಪ ತಿನ್ನೋದು, ನನಗೆ ತುಂಬ ತಿನ್ಬೋದಲ್ಲ ಅಂತ. ಸೊ ಮಕ್ಕಳ ಜಗಳದಿಂದ ನನಗೆ ಲಾಭ ಆಗಿದೆ ಈಗ. ಸೊ ಈಗ ಅವಳಿಗೆ ಗಲಾಟೆ ಅಂತ ಅಂತ ಹೇಳಿದ್ರೆ ತೆಂಗಿನಕಾಯಿ ಕೊಡ್ಲಿಲ್ಲ ಇವತ್ತು ಅವಳಿಗೆ ತಿನ್ಲಿಕ್ಕೆ. ಅಕ್ಕಿ ಪಾಯಸ ಮಾಡ್ಲಿಕ್ಕೆ ಅಕ್ಕಿ ಮೊದಲು ಚಂದ ಬೆಂದಿರ್ಬೇಕು, ಅನ್ನ ಚಂದ ಬೆಂದಿರ್ಬೇಕು.
ಇಲ್ಲ.
ನೋಡಿ, ತೆಂಗಿನಕಾಯಿ ಕೊಡ್ಲಿಲ್ಲಲ್ಲ, ಹಾಗೆ ಅಜ್ಜಿ ಪೂಸಿ ಹೊಡಿಲಿಕ್ಕೆ ಒಂದು ತುಂಡು ಬೆಲ್ಲ ಕೊಡ್ತಿದ್ದಾರೆ ಪುಟ್ಟಕ್ಕನಿಗೆ ಲಾಭಕ್ಕೆ.
ಹಾ,
ಇಲ್ಲಿ ನನ್ನ ಅಳಿಯ ಅಳಿಯ ಎಂತದು ಪರಡ್ತಿದ್ದಾನೆ, ಎಂತ ಬೇಕು ಅಳಿಯ?
ಅದು ತಾರ್ ಮಗ.
ಹಾ,
ನಿನ್ನ ಸೊಳ್ಳೆ ಹೊಗ್ದು ಬೇಕಾ? ಗಿಣ್ಣಂಗೆ ಹಾಕಿ ಕೊಡಕ? ಬೇಕಾ?
ಈಗ ಅವನ ಅಮ್ಮ ಮತ್ತೆ ಅಪ್ಪ ಪೇಟೆಗೆ ಹೋಗಿದ್ದಾರೆ. ಅವನನ್ನು ಇಲ್ಲಿ ನಾನು ಇರ್ತೇನೆ ಅಂತ ಹೇಳಿದ್ದಾನೆ. ಈಗ ಸ್ವಲ್ಪ ಉದಾಸೀನ ಆಗ್ತಿದೆ, ಟಿವಿ ಎಲ್ಲ ನೋಡಿ ಆಯ್ತು ಅವರಿಗೆ.
ಬಾಬಾ ಅಲ್ಲಿ ಟಿವಿ ನೋಡುವ ಅಂತ ಹೋಗ್ತಾರ.
ಹಾಂ, ಅವ್ನಿಗೆ ಉದಾಸೀನ ಅವತ್ತಡ ಆಟ ಆಡಿ ನಿಂಗ ಆಗದಾ? ಅದ್ರೊಳಗೆ ಇಂಥದ್ದು ಇಲ್ಲೇ. ಮಾವಿನ ಹಣ್ಣು ಬೇಕಾ ನಿನಗೆ?
ಇದಂತಾರೆ ಇದು.
ಹಾಂ, ಅದು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಇದು ಇಲ್ಲಿಂದ ಚಾಕ್ಲೇಟ್ ಬೇಕು.
ಅಳಿಯನಿಗೆ ಅಟ್ಟ ನೋಡುವ ಮನಸ್ಸಾಗಿದೆ, ಹಾಗಾಗಿ ನಾವು ಇಲ್ಲಿ ನಮ್ಮ ಅಡಿಗೆ ಕೋಣೆ ಪಕ್ಕ ಮೆಟ್ಟಿಲು ಉಂಟಲ್ಲ ಇಲ್ಲಿ, ಅದನ್ನು ಹತ್ತಿಕೊಂಡು ಬಂದದ್ದೀಗ. ಇಲ್ಲೆಂತ ನಾವು ಉಪಯೋಗಿಸೋದಿಲ್ಲ ಆಯಿತಾ, ಎಲ್ಲ ನಮ್ಮ ಈ ಮನೆಯೆಲ್ಲ ಕಟ್ಟುವಾಗ ಉಳಿದ ಮರದ ತುಂಡು ಅದು ಇದೆಲ್ಲ ಇಲ್ಲಿ ಇಟ್ಟಿದ್ದೇವೆ ಅಷ್ಟೆ.
ಮನೆ ಇಲ್ಲಿದೆ ದೂರಿಂದ.
ಈಗ ಅಟ್ಟಕ್ಕೆಲ್ಲ ಹೋಗಿ ಬಂದಾಯ್ತಲ್ಲ, ಅಷ್ಟಾಗುವಾಗ ನೋಡಿ ಅತ್ತೆ ಇಲ್ಲಿ ಅನ್ನ ಬೆಂದಾಗಿತ್ತು, ಅಕ್ಕಿ ಬೆಂದು ಅನ್ನ ಆಗಿತ್ತು, ಅದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದಾರೆ. ಇನ್ನು ಬೆಲ್ಲದಲ್ಲೊಮ್ಮೆ ಚಂದ ಕುದಿ ಬರಿಸಿಕೊಳ್ಳೋದು. ಕಾಯಿ ಹಾಲು ಹಿಂಡ್ತಾ ಇದ್ದಾರೆ ನೋಡಿ ಅತ್ತೆ. ಈ ಕಾಯಿ ಹಾಲನ್ನು ಇನ್ನು ಬೆಲ್ಲ ಎಲ್ಲ ಕರಗಿ ಕುದಿ ಬಂದಿರ್ತದಲ್ಲ, ಅದಕ್ಕೆ ಈ ಕಾಯಿ ಹಾಲನ್ನು ಹಾಕಿ ಚಂದ ಮಾಡಿ ಒಮ್ಮೆ ಒಂದು ಕುದಿಸಿಕೊಳ್ಳೋದು ಅಂತಲ್ಲ, ಒಮ್ಮೆ ಒಂದು ಗುಳ್ಳೆ ಥರ ಬರಿಸೋದು ಅಷ್ಟೇ, ತುಂಬ ಕುದಿಸ್ಕೊಳ್ಳಿಕ್ಕೆ ಇಲ್ಲ. ಹಾಗೆ ಮಾಡಿದರೆ ಸೂಪರಾದ ಅಕ್ಕಿ ಪಾಯಸ ರೆಡಿ ಆಗ್ತದೆ. ಉದಾಸೀನ ಆಗ್ತಿದ್ದದ್ದು ಯಾರಿಗೆ?
ನನಗೆ.
ಇಬ್ಬರಿಗೆ ಸಹ ಉದಾಸೀನ ಆಗ್ತಿತ್ತು. ಸೊ ನಾವೀಗ ಒಂದು ಗೇಮ್ ಆಟ ಆಡುದಲ್ಲ, ಎಂತ ಗೇಮ್?
ಅದು ಓಡಿ ಓಡಿ ಹೋಗಿ ಯಾರು ಮುಟ್ಟುತ್ತೋ ವಿನ್.
ವಿಷಯ ಎಂತ ಅಂತ ಹೇಳಿದ್ರೆ, ನಾನೊಂದು ಇಲ್ಲಿ ಕೂತ್ಕೊಂಡು ಒಂದು ವಸ್ತುವನ್ನು ಹೇಳ್ತೇನೆ, ಅವರಿಬ್ಬರಲ್ಲಿ ಹೋಗಿ ಯಾರು ಆ ವಸ್ತುವನ್ನು ಮುಟ್ತಾರೆ ಅಂತ ಹುಡುಕಿ ಮುಟ್ಟಬೇಕು. ಅವರು ಆ ವಸ್ತು ಇಲ್ಲೇ ಇರ್ತದೆ, ಬಟ್ ಅವ್ರು ಸಣ್ಣವರಲ್ಲ, ಅವರಿಗೆ ಹುಡುಕ್ಬೇಕಾಗ್ತದೆ, ಹುಡುಕಿ ಮುಟ್ಟೋದು ಅಂತ ಒಂದು ಗೇಮ್. ಈಗ ನಿಲ್ಲಿ ಇಬ್ರು. ಈಗ ನಾನೊಂದು ಥಿಂಗ್ಸ್ ಹೇಳ್ತೇನೆ, ಯಾವುದಪ್ಪ? ಸ್ಲೇಟ್.
ಸ್ಲೇಟ್ ಇಲ್ಲ, ಎಂತ ಮಾಡುದು ಈಗ?
ಮುಟ್ಟಕ್ಕೆ ಹೋಗಿ. ಎಸ್, ಅಳಿಯ ಫಸ್ಟ್, ಅಳಿಯ ಸ್ಲೇಟ್ ಮುಟ್ಟಿದ ಈಗ. ಓಕೆ ಫೈನ್, ಈಗ ಅಳಿಯನಿಗೆ ಒಂದು ಪಾಯಿಂಟ್.
ಈಗ ನಾನು
ನಿಂದ ಹುಡುಕಿ ಮುಟ್ಟಕ್ಕಾತ?
ಅವನಿಗೆ ಗೊತ್ತಿರ್ತೇನೆ ಅಲ್ಲಿ.
ಅವ ಸಣ್ಣ ಅಲ್ಲ ನಿನ್ನಕ್ಕಿಂತ ಒಂದು ವರ್ಷ ಹಾಗೆ.
ನಾನು ಇಲ್ಲಿ UKG, ಅವನು
ಈಗ LKG ಅಮ್ಮ. ಇದಾದ್ರೆ ಸರಿ ನಿಲ್ಸು, ಇಲ್ಲ ಓಡುವಾಗ ಬೀಳ್ತೆ. ಓಕೆಯಾ? ಈಗ ನೆಕ್ಸ್ಟ್.
ಇರಿ.
ನೆಕ್ಸ್ಟ್
ಅವ ಹೆಂಗೆ ನಿಂಬುದು?
ಮಂಚ.
ಮಂಚ.
ಓಕೆ, ಇಬ್ರಿಗೆ ಸಹ ಒಂದೊಂದು ಪಾಯಿಂಟ್ ಈಗ. ಭಾರ್ಗವನಿಗೆ 1 ಪಾಯಿಂಟ್, ನಂದನಿಗೆ 2 point.
ಒಬ್ಬ ನನಗೆ ಎರಡು ಉಂಟು.
Ready, 1 2 3 start. ಈಗ ಇನ್ನೊಂದು ಗೇಮ್, ಕೆರೆ ದಡ ಆಟ ಆಡೋದು ನಾವು. ಓಕೆ, ಈಗ ನಿಂತ್ಕೊಳ್ಳಿ, ಅದು ಲೈನ್ ಆಯ್ತಾ? Ready, 1 2 3 start. ಕೆರೆ ಕೆರೆ ದಡ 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 ಕೆರೆ. ವೆರಿ ಗುಡ್. ಕೆರೆ ದಡ ದಡ.
ಈಗ same leg same hand running. ಆಯ್ತಿಲ್ಲ ನಿಲ್ಲ, ನಾನು ರೆಡಿ 1 2 3 ಸ್ಟಾರ್ಟ್ ಹೇಳ್ತೆ, ಹೋಗಿ ಅಲ್ಲಿ ಹೋಗು. ಹಾಂ, ರೆಡಿ 1 2 3 ಸ್ಟಾರ್ಟ್. ಪಾಯಸ ದೇವರಿಗಾಗ್ಲಿಕ್ಕೆ ನೈವೇದ್ಯಕ್ಕಾಗ್ಲಿಕ್ಕೆ ಕಾದದ್ದಾಯ್ತಾ?
ಎಳಗು ಎಳಗು.
ಹಾಂ, ಇವರನ್ನು ಮೇಂಟೈನ್ ಮಾಡುವ ಹೊತ್ತಿಗೆ ಉಂಟಲ್ಲ, ಬಿಸಿ ಇದ್ದು ಬಿಸಿ ಕೂರಿಯಲ್ಲಿ
ನನ್ನ ಪ್ಲೇಟ್
ಪ್ಲೇಟ್ ಅಂತ ತೆಗೆತ್ತೆ.
ಕೂರಿ ಒಂದು ದಿಕ್ಕೆ ಈ ಕೊಡು ನಮ್ದು.
ಅಲ್ಲ ಕೂರಿ ಯಾಕೆ ಗೊತ್ತಾಯ್ತಾ, ತಿನ್ನೋದ್ರ ವಿಡಿಯೋ ಎಲ್ಲ ಬರೋದಿಲ್ಲ ಇದೇ ಉದ್ದೇಶಕ್ಕೆ. ಇವರನ್ನು ಮೇಂಟೈನ್ ಮಾಡಿಕೊಂಡು ವಿಡಿಯೋ ಮಾಡೋದಲ್ಲ, ನನಗೆ ಯಾರು ಪೆಟ್ಟು ಹಾಕ್ಯಾರೆ, ನಿಮಗೆ ವಿಡಿಯೋ ಅಗತ್ಯವ ಅವರ ಹೊಟ್ಟೆ ತುಂಬಿಸೋದು ಅಗತ್ಯವ ಅಂತ, ಅದಕ್ಕೋಸ್ಕರ ತಿನ್ನೋದ್ರ ವಿಡಿಯೋ ಬರೋದಿಲ್ಲ. ಎಲ್ಲರದ್ದು ಊಟ ಆಯಿತು, ಅತ್ತಿಗೆದ್ದು ಸಹ ಪಾಯಸ ತಿಂದಾಯಿತು, ಈಗ ಅತ್ತೆ ಸಹ ತಿಂದಾಯಿತು. ಇನ್ನು ನಾನು ತಿನ್ಲಿಕ್ಕಿರೋದು ತಿನ್ನಿಲ್ವಾ? ಹತ್ರ ಹತ್ರ ನೋಡಿಕೊಂಡದ ಆಯ್ತಾ. ನಾನು ಕಾದು ಕೂತಿದ್ದೇನೆ ಆಗದಿಂದ. ಇನ್ನೀ ಪಾಯಸ ತಿನ್ನೋದು ಯಾಕೆಂತ ಹೇಳಿದ್ರೆ,
ಅಮ್ಮ ಎಲ್ಲರೂ.
ಎಂತ ವಿಷಯ ಅಂತ ಹೇಳಿದ್ರೆ, ಯಾವತ್ತೂ ಪಾಯಸ ತಿನ್ನದ ನನ್ನ ಗಂಡ 2 ಸೌಟು ಪಾಯಸ ತಿಂದಿದ್ದಾರೆ, ನನ್ನ ಮಾವ ಒಂದು 4-5 ಸೌಟು ತಿಂದಿದ್ದಾರೆ, ಅಳಿಯ ತಿಂದಿದ್ದಾನೆ 2 ಗಿಣ್ಣಾಲು, ಮಗ ಒಂದು ಗಿಣ್ಣಾಲು, ಮಗಳು ಸಹ ಒಂದು ಗಿಣ್ಣಾಲು ಎಲ್ಲ ತಿಂದಾಗಿದೆ. ಅಷ್ಟಾಗುವಾಗ ಈ ಸ್ವೀಟ್ ಪ್ರಾಣಿ ಸ್ವಲ್ಪ ಜಾಸ್ತಿ ತಿನ್ನೋದ್ರಲ್ಲಿ ಆಶ್ಚರ್ಯ ಇಲ್ಲಲ್ಲ, ಅಂದ್ರೆ ಅಷ್ಟು ಸೂಪರ್ ಆಗಿದೆ ಅಂತ ಲೆಕ್ಕ. ಫಸ್ಟ್ ಇನ್ನೂ ತಡಿಲಿಕ್ಕೆ ಆಗೋದಿಲ್ಲ, ಇನ್ನು ತಿಂದು ಲಾಯ್ಕ್ ಆಯ್ತು. ಅಣ್ಣಂದ 2 ಸೌಟು ತಿಂದಿದ್ದ. ಸೊ ಗಮ್ಮತ್ತು ಊಟ ಮಾಡೋದು. ಊಟದ ಮೆನು ಕೇಳಿದ್ರೆ ಬೀಟ್ರೋಟ್ ಪಲ್ಯ, ಆಮೇಲೆ ಸೌತೆಕಾಯಿ ಸಾಂಬಾರು, ಪಾಯಸ, ಹಪ್ಪಳ, ಹಲಸಿನಕಾಯಿ ಹಪ್ಪಳ. ನಾನು ನನ್ನ ತಾಯಿ ಮನೆ ವ್ಲಾಗಲ್ಲಿ ಹೋದಾಗ ಹಾಕಿದ್ದೆ, ಮಗಳು ಮನೆಗೆ ಬಂದರೆ ತಾಯಿ ಮನೆಯವರಿಗೆ ಸಂಭ್ರಮ ಅಂತ. ನನ್ನ ಮನೆಗೆ 2 ಜನ ತವರು ಮನೆ ಅಂತ ಬರೋರಿದ್ದಾರೆ, ಅತ್ತಿಗೆಯರಿಬ್ರು. ಹಾಗೆ ನಾವು ಕೂಡ ಅವರಿಗೆ ಮಾಡಿಕೊಡ್ಬೇಡ, ಅದ್ರ ಜೊತೆಗೆ ಉಳ್ದದನ್ನು ನಾವು ಸಹ ತಿನ್ನೋದು. ನೆಂಟರ ಹೇಳಿ ಊಟ ಅಂತೆ, ಮಕ್ಕಳ ಹೇಳಿ ನಿದ್ದೆ ಅಂತೆ, ಹಾಗೊಂದು ಗಾದೆ ಉಂಟು. ಈಗ ನಾನು ಊಟ ಮಾಡೋದು.
ಅಲ್ಲೇ ನೋಡು, ಹ್ಯಾಪಿ ಬರ್ತ್ಡೇ
ನಂದನ
ಅಜನ್ಮದಿನಮಿದಂ I ಪ್ರಿಯ ಸಖೇ ಸಂತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ
ಜೀವನಂ
ಸದಾ ಭವತು ಸಾರ್ಥಕಂ ಜನ್ಮದಿನಮಿದಂ I ಪ್ರಿಯ ಸಖೇ ಸಂತನೋತು ತೇ ಸರ್ವದಾ ಮುದಂ.
ಅಲ್ಲ.
ಖಾಲಿ.
Happy birthday, happy birthday to you, happy birthday to you, happy birthday to you dear Nandan, happy
ಖಾಲಿ. ಅದು ನೋಡಿ ಬರ್ತದೆ.
ಅದು ಬಾವಂದು, ನಿನ್ನದಿಲ್ಲಿದ್ದು.
birthday to you. ಅಷ್ಟೇ.
ಮೇದ.
ಇನ್ನೊಂದು.
ಇದ ನಿಂಗೋಗೆಲ್ಲ ಕೇಕ್ ಕಟ್ ಮಾಡಿದ್ದೆಲ್ಲ ನೋಡಿದ್ರಲ್ಲ, ಯಾರದ್ದು ಬರ್ತಡೇ ಇಲ್ಲ ಇರ್ಲಿಲ್ಲ ಆಯ್ತಾ. ಸುಮ್ಮನೆ ಮಕ್ಕಳದ್ದೊಂದು ಬುಲಾವಿತ್ತು ಕೇಕ್ ಆಗ್ಬೇಕು ಅಂತ, ಹಾಗಾಗಿ ತಂದಿದ್ರು. ಸಣ್ಣ ಕೇಕ್ ಪೀಸ್ ಪೀಸ್ ತರೋದಕ್ಕಿಂತ ಒಂದು ಕಟ್ ತಂದು ಕಟ್ ಮಾಡಿ ತಿನ್ನುವ ಅಂತ ಹೇಳಿ ತಂದು ತಿಂದದ್ದಾಯ್ತಾ. ಒಂದು ಎಲ್ಲರೂ ಸೇರಿದಾಗ ಒಂದು ಗಮ್ಮತ್ತು, ಯಾವತ್ತೂ ಏನು ತಿನ್ನೋದಿಲ್ಲ. ಹಾಗೆ ಈಗ ಸಂಜೆಯ ಕಾಫಿ ಆಗ್ತಾ ಉಂಟು. ಅತ್ತಿಗೆ, ಅಳಿಯ, ಅಣ್ಣ ಮೂರು ಜನ ಸಹ ಹೋದ್ರು ಮನೆಗೆ, ಅವರ ಮನೆಗೆ ಹೋದ್ರು. ಒಂದು ದಿವಸ ಸ್ಟೇಗೆ ಅಂತ ಬಂದದ್ದವರು. ಅವರಿಗೂ ನೆನಪಾಗ್ತದೆ, ನಮಿಗೂ ನೆನಪಾಗ್ತದೆ. ಹಾಗೆ ಪುಟ್ಟಕ್ಕ ಸಂಜೆ ಕಾಫಿ ಕುಡಿತಿದ್ದಾಳೆ. ನನ್ನ ಮಗ ಅವ್ರು ಹೋದ ನಂತರ ಡಲ್. ಒತ್ತಾಯ ಮಾಡಿ ಬರ್ಸಿದ್ದು ಆಯ್ತು. ಒತ್ತಾಯ ಮಾಡಿ ಅಂತ ಹೇಳಿ ಯಾವತ್ತೂ ಬರಿತಾನೆ, ಆದ್ರೂ ತೊಂದರೆ ಇಲ್ಲ. ಆದ್ರೆ ಇವತ್ತು ಒತ್ತಾಯ ಮಾಡಿ ಕೂರಿಸ್ಬೇಕಾಯ್ತು, ಯಾಕಂತ ಹೇಳಿದ್ರೆ ಅವ್ರು ಹೋದದ್ದೆಲ್ಲ ಅಪ್ಸೆಟ್ ಆಯ್ತು. ಆಮೇಲೆ ನಾಳೆ ಬೇರೆ ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಬರೀಲಿಕ್ಕಾಗುದಿಲ್ಲ ಅಂತ ಹೇಳಿ ಎಲ್ಲ. ಇಲ್ಲ ಇದ್ದಾಳೆ ನೋಡಿ ಪುಟ್ಟಕ್ಕ, ಆಯ್ತಾ. ಹಾಗೆ ಈಗ ಅವನನ್ನು ಹುಡುಕುವ ಸರದಿ ನನಗೆ ಮತ್ತೆ ಅತ್ತೆಗೆ. ಯಾಕಂತ ಹೇಳಿದ್ರೆ ನಿದ್ದೆ ತೂಗ್ತಾ ಉಂಟು. ಸಂಜೆ ಗಂಟೆ 6, 6:10 ಆದದ್ದಷ್ಟೇ. ಅವನೆಂತ ಮಾಡ್ತಾನೆ ಅಂತ ಹೇಳಿ ಸುದ್ದಿಲ್ಲದೆ ಹೋಗಿ ಮಲಗ್ತಾನೆ ಅಲ್ಲಿ ಇಲ್ಲಿ. ಆಮೇಲೆ ಈಗ ಮಲಗಿ ಬಿಟ್ರೆ ರಾತ್ರಿ ಕರೆಕ್ಟ್ 9:30 10 ಗಂಟೆಗೆ ಎದ್ದು ಕೂತ್ರೆ ಆಮೇಲೆ ನಿದ್ದೆ ಮಾಡೋದಿಲ್ಲ ಆಯ್ತಾ. ನಮಗೆ ನಿದ್ದೆ ಬರುವ ಹೊತ್ತು ಅವನಿಗೆ ನಿದ್ದೆ ಬರೋದಿಲ್ಲ ಅಂತ ಹೇಳಿಕೊಂಡಿರ್ತಾನೆ. ನಮಿಗೂ ಕಿರಿಕಿರಿ ಆಗ್ತದೆ, ಅವನಿಗೂ ಕಿರಿಕಿರಿ. ಹಾಗಾಗಿ ನನಗೆ ಮತ್ತೆ ಅತ್ತೆಗೆ ಈಗ ಅವನನ್ನು ಕಾವಲು ಕಾಯುವ ಕೆಲಸ, ಸ್ವಲ್ಪ ನಿದ್ದೆ ಮಾಡಿದಾಗೆ ಒಂದು 7 ಗಂಟೆವರೆಗೆ ನೂಕಿ ಬಿಟ್ರೆ, ಮತ್ತೆ ಈಗ 6:45 ಎಲ್ಲ ಸ್ನಾನ ಮಾಡಿಸಿ ಊಟ ಮಾಡಿಸಿ ಒಂದು 7 ಗಂಟೆವರೆಗೆ ನೂಕಿ ಬಿಟ್ರೆ ಮತ್ತೆ ಒಂದು ಮಲಗಿದ್ರೆ ತೊಂದರೆ ಇಲ್ಲ, ಬೆಳಿಗ್ಗೆ ಏಳುದಲ್ಲ. ಈ ಸಣ್ಣ ಮಕ್ಕಳ ಅವಸ್ಥೆ ಹಾಗೆ ಆಯ್ತಾ. ನನ್ನ ಕಾಫಿ ಕುದೀತಾ ಉಂಟು, ಬಿಸಿ ಆಗ್ತಾ ಉಂಟು, ಕುದಿಯುವುದಲ್ಲ ಬಿಸಿ ಆಗ್ತಾ ಉಂಟು. ಹಾಗೆ ಇನ್ನು ಬೆಳಗ್ಗೆ ಮಸಾಲೆ ದೋಸೆ ಎಲ್ಲ ಅದನ್ನು ಹಿಟ್ಟಿತ್ತು, ಅದನ್ನು ಎರೆದುಕೊಂಡು ಬಾಜಿ ಹಾಕಿ ಮಾಡುದೀಗ ಸಂಜೆದ್ದು. ಲೇಟ್ ಆಯ್ತು ಇವತ್ತು. ಆಗ ಕೇಕ್ ತಿಂದದ್ದೆಲ್ಲ ಸ್ವಲ್ಪ ಹಸಿವು ಇರಲಿಲ್ಲ, ಈಗ ಯಾಕೋ ಹೊಟ್ಟೆ ಬಾ ಬಾ ಏನಾದರೂ ಅಂತ ಹೇಳ್ತಾ ಉಂಟು, ಹಾಗಾಗಿ ಇನ್ನು ತಿನ್ನೋದು. ಎಲ್ಲಿದ್ದೆ?
ಹೋಗಿ ಹಾಸಿಗೆಯಲ್ಲಿ ಮನೆಗೆ ಆಯ್ತು.
ಮಲಗಿ ಆಯ್ತಾ?
ಹಂಗಾರೆ ಅಮ್ಮ ಕಾಕು ಕಿಶೋರ್ ನಿನ್ನ ಮೀಟು ಒಳಗಡೆ ಅಂತ.
ಹಾ ನಾ ಹೇಳಿದ್ದಿಲ್ಲ, ಎಲ್ಲಿ ನಿನ್ನ ಅಡ್ಡ ಬೀಳ್ತಾ ಅಲ್ಲಿ ಇಲ್ಲಿ ಹೇಳಿ ಮನ್ಸಲ್ಲಿ ಹೋಗಿ ಮನೆಗೆ ಆಯ್ತದ. ಹಾ ಬಾ ಹೋಪ.
ಹೊರಗಿದ್ರೆ. ಈಗ ನೋಡಿ ಇಲ್ಲಿ ಕಬ್ಬಿಣ ಕೆಂಪಾಗಿದೆ ಅಲ್ಲ, ಇದು ಯಾಕೆ ಅಂತ ಹೇಳಿದ್ರೆ ಮಗನಿಗೆ ದೃಷ್ಟಿ ತೆಗಿಲಿಕ್ಕೆ ಆಯ್ತಾ. ನಾನು ಮಕ್ಕಳ ದೃಷ್ಟಿ ತೆಗೆಯುವ ವ್ಲಾಗ್ ಅಂತಲೇ ಒಂದು ಸಪ್ರೇಟ್ ಮಾಡಿದ್ದೇನೆ, ಯಾವ್ಯಾವ ಇದಕ್ಕೆಲ್ಲ ಯಾವ್ದ್ಯಾವ್ದು ದೃಷ್ಟಿ ತೆಗೆದ್ರೆ ಒಳ್ಳೇದಾಗ್ತದೆ ಅಂತ. ಲಿಂಕನ್ನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹೋಗಿ ಚೆಕ್ ಮಾಡ್ಬೋದು. ತುಂಬ ಯೂಸ್ಫುಲ್ ಆಯ್ತಾ. ನನಗಂತೂ ಬೆಸ್ಟ್ ಪರಿಣಾಮವೇ ಕಂಡಿದೆ. ನಿಮಗೆ ಹೋಗಿ ಬೇಕಿದ್ದರೆ ಯಾರಿಗಾದರೂ ದೃಷ್ಟಿ ತೆಗೆಯೋದು ಹೇಗೆ ಅಂತೇಳಿ ಡೌಟ್ ಇದ್ದರೆ ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್. ಹೊರಗಡೆ ಜೋರ್ ಮಳೆ ಬರ್ತಾ ಉಂಟು. ಮಗನಿಗೆ ನಿದ್ದೆ ಮಾಡಿ ಆಯಿತು, ನನ್ನ ಪುಟ್ಟಕ್ಕನಿಗೆ ಇನ್ನೂ ನಿದ್ದೆ ಬರ್ತಾ ಇಲ್ಲ. ಸೊ ಈ ವ್ಲಾಗನ್ನು ನಾನಿವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ನಮಸ್ತೆ ಮಾಡು ಮಗಳು. ನಮಸ್ತೆ. Very good.